ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಬಹು ನಿರೀಕ್ಷಿತ pan India cinema Kantara Chapter 1 cinema ನಾಳೆ ಇಡೀ ಪ್ರಪಂಚದಾದ್ಯಂತ ಸರಿಸುಮಾರು 10,000 ಸ್ಕ್ರೀನ್ಗಳಲ್ಲಿ ತೆರೆ ಕಾಣುತ್ತೆ. 125 ಕೋಟಿ ಬಜೆಟ್ನಲ್ಲಿ ತಯಾರಾದಂಥ, ಹೊಂಬಾಳೆ ಪ್ರೊಡಕ್ಷನಲ್ಲಿ ತಯಾರಾದಂಥ, ರಿಷಬ್ ಶೆಟ್ಟಿ ನಿರ್ದೇಶನ ಮತ್ತು ನಟನೆಯಲ್ಲಿ ಇರುವಂಥ ಈ ಕಾಂತಾರ ಚಾಪ್ಟರ್ 1 ಸಿನಿಮಾ ಇದೆಯಲ್ಲ, ಅದು ಈಗ ಪ್ರಪಂಚದಾದ್ಯಂತ ಒಂದು ದೊಡ್ಡದಂಥ ಕ್ರೇಜನ್ನು ಕೂಡ ಹುಟ್ಟುಹಾಕಿದೆ. ಯಾವ ಮಟ್ಟಿನ ಕ್ರೇಜ್ ಅಂದರೆ, ಲಂಡನ್ನ ಬೀದಿ ಬೀದಿಯ ಬಸ್ ಮತ್ತು ಕಾರ್ಗಳ ಮೇಲೆ ಕೂಡ ಕಾಂತಾರ ರಿಷಬ್ ಶೆಟ್ಟಿಯ ಪೋಸ್ಟರ್ ರಾರಾಜಿಸ್ತಾ ಇದೆ. ಅಷ್ಟರ ಮಟ್ಟಿಗೆ ಕಾಂತಾರದ ಕ್ರೇಜ್ ದೊಡ್ಡ ಹವಾವನ್ನು ಎಬ್ಬಿಸಿದೆ. ಜೊತೆಗೆ ಡೊನಾಲ್ಡ್ ಟ್ರಂಪ್ ಎನ್ನುವಂಥ ಒಬ್ಬ ಅಧ್ಯಕ್ಷ ವಿದೇಶಿ ಸಿನಿಮಾಗಳಿಗೆ 100% ಟ್ಯಾಕ್ಸ್ ಹಾಕುವಂಥ ಮಟ್ಟಿಗೆ ಕೂಡ ಕಾಂತಾರದ ಕ್ರೇಜ್ ಅಮೇರಿಕದಲ್ಲಿ ದೊಡ್ಡದಾದಂಥ ಹವಾ ಸೃಷ್ಟಿ ಮಾಡಿದೆ. ಹಾಗಾದರೆ ಕಾಂತಾರ ಚಾಪ್ಟರ್ 1 ಸಿನಿಮಾವನ್ನು ಯಾಕೆ ನೋಡಬೇಕು, ಅಂಥದ್ದು ಏನಿದೆ? ಕಾಂತಾರ ಸಿನಿಮಾ ಹಿಟ್ಟಾಗಿತ್ತು. ಅದಾದ ನಂತರ ಸರಿಸುಮಾರು 1600 ವರ್ಷಗಳ ಹಿಂದಿನ ಕತೆ, ಅಂದರೆ 20ನೇ ಶತಮಾನದಲ್ಲಿ ಆದಂಥ ಕಾಂತಾರಕ್ಕೂ 4ನೇ ಶತಮಾನದಲ್ಲಿ ಹುಟ್ಟಿಕೊಂಡಂಥ ಕಾಂತಾರ ಚಾಪ್ಟರ್ 1ಗೂ ಸರಿಸುಮಾರು 1600 ವರ್ಷಗಳ ಅಜಗಜಾಂತರ ವ್ಯತ್ಯಾಸ ಇದೆ. ಹಾಗಾದರೆ ಕಾಂತಾರ ಚಾಪ್ಟರ್ನ ನೋಡುವಂಥ ವಿಶೇಷತೆಗಳೇನು, ಅಲ್ಲಿ ಅಂತ ನೋಡ್ಲಿಕ್ಕೆ ಅಂಥದ್ದು ಏನು ಗುಣಗಳಿದೆ, ಯಾಕೆ ಪ್ರೇಕ್ಷಕರು ಕಾಂತಾರ ಚಾಪ್ಟರ್ 1 ನೋಡಬೇಕು, ಕಾಂತಾರ ಚಾಪ್ಟರ್ 1ನಲ್ಲಿ ನೋಡುವಂಥ ಅನೇಕ ಯಾವ ಯಾವ ವಿಶೇಷತೆಗಳಿವೆ, ಇವೆಲ್ಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಎಸ್ ವೀಕ್ಷಕರೇ, 2022 ಸೆಪ್ಟೆಂಬರ್ 30ಕ್ಕೆ ಸಾಮಾನ್ಯವಾಗಿ ಕಾಂತಾರ ಎನ್ನುವಂಥ ಒಂದು ಸಿನಿಮಾ ತೆರೆ ಕಾಣುತ್ತೆ. ಅದಾದ ನಂತರ ಅದು ಹುಟ್ಟಿಸಿದ ಒಂದು ಕ್ರೇಜ್ ಇದೆಯಲ್ಲ, 30 ಕೋಟಿ ಬಜೆಟ್ನಲ್ಲಿ ಯಾವುದೇ ಆಡಂಬರವಿಲ್ಲದೆ, ಯಾವುದೇ ಒಂದು ಪ್ರಮೋಷನ್ ಇಲ್ಲದೆ ಸಿಂಪಲ್ ಆಗಿ ತೆರೆ ಕಂಡಂಥ ಕಾಂತಾರ ಸಿನಿಮಾ, ಅದರಲ್ಲೂ ಮಂಗಳೂರಿನ ಅಥವಾ ಕರಾವಳಿಯ ದೈವಗಳಾದಂಥ ಪಂಜುರ್ಲಿ ಮತ್ತು ಗುಳಿಗ ಆ ದೇವರ ವಿಶೇಷತೆಯನ್ನು ಇಟ್ಕೊಂಡು ಮತ್ತು ಅವರ ಒಂದು ಸಂಪ್ರದಾಯವನ್ನು ಇಟ್ಕೊಂಡು ಬಂದಂಥ ಮಣ್ಣಿನ ಸೊಗಡಿನ ಕತೆ ಇಡೀ ಪ್ರಪಂಚವನ್ನೇ ಕರ್ನಾಟಕದ ಕರಾವಳಿಯ ದೈವದ ಕಡೆಗೆ ತಿರುಗಿ ನೋಡುವಂತೆ ಮಾಡಿತು. ಅಷ್ಟರ ಮಟ್ಟಿಗೆ ಕಾಂತಾರ, ರಿಷಬ್ ಶೆಟ್ಟಿ, ಹೊಂಬಾಳೆ ಎಲ್ಲವೂ ಕೂಡ ಹಿಟ್ಟಾಯಿತು. ಅಲ್ಲಿ ಬಂದಂಥ 3-4 ಸಾಂಗ್ ಕೂಡ ಹಿಟ್ಟಾಯಿತು. ರಿಷಬ್ ಶೆಟ್ಟಿ ಅವರನ್ನು ರಾಷ್ಟ್ರ ಮಟ್ಟಕ್ಕೆ ಅದು ಕೊಂಡೊಯ್ತು ಮತ್ತು ನ್ಯಾಷನಲ್ ಅವಾರ್ಡ್ ಕೂಡ ರಿಷಬ್ ಶೆಟ್ಟಿ ಅವರಿಗೆ ಬಂತು. ಅದಾದ ನಂತರ ಆದದ್ದೇ ಮಹಾಕಾವ್ಯ ಅಂತ ಹೇಳ್ಬೋದು ಕಾಂತಾರ ಚಾಪ್ಟರ್ 1. ಕದಂಬರ ವಂಶದ ಕಾಲದಲ್ಲಿ ಆದಂಥ ಒಂದು ಕತೆ. ಅಲ್ಲಿ ಕದಂಬರ ರಾಜರು ಬರಲ್ಲ, ಆದರೆ ಆ ಕಾಲಘಟ್ಟದಲ್ಲಿ ಆದಂಥ ಕತೆ ದೊಡ್ಡದಾದಂಥ ಒಂದು ಮಾಸ್ ಎಲಿಮೆಂಟ್ ಇರುವಂಥ ಕತೆ, ದೊಡ್ಡದಾದಂಥ ತಾರಾಬಳಗಿರುವಂಥ ಕತೆ. ಆದರೆ ಯಾರೂ ಕೂಡ ಪ್ಯಾನ್ ಇಂಡಿಯಾ ಸ್ಟಾರಲ್ಲಿ ಇಲ್ಲ. ಕಾಂತಾರ ಚಾಪ್ಟರ್ 1ನಲ್ಲಿ ಯಾರೂ ಕೂಡ ಎಲ್ಲೋ ಬಾಲಿವುಡ್ನಿಂದನೋ ಹಾಲಿವುಡ್ನಿಂದನೋ ಯಾರೂ ಬಂದಿಲ್ಲ. ಆದರೆ ತೆರೆಯ ಮರೆಯ ಹಿಂದೆ ಅನೇಕ ತಂತ್ರಜ್ಞರು ಕೆಲಸ ಮಾಡಿದ್ದಾರೆ. ಹಾಗಾಗಿ ಕಾಂತಾರವನ್ನು ಯಾಕೆ ನೋಡಬೇಕು ಎನ್ನುವುದನ್ನು ನಾನು ಒಂದೊಂದಾಗಿ ಹೇಳಿ ಹೋಗ್ತೇನೆ. ಸೆಪ್ಟೆಂಬರ್ 2022 ಸೆಪ್ಟೆಂಬರ್ 30ಕ್ಕೆ ಕಾಂತಾರ ರಿಲೀಸ್ ಆಗುತ್ತೆ. ಅದಾದ ನಂತರ 3 ವರ್ಷಗಳ ಕಾಲ, 3 ವರ್ಷ 2 ದಿನದ ನಂತರ ಕಾಂತಾರ ಚಾಪ್ಟರ್ 1 ಅಂದರೆ ನಾಳೆ ಅಕ್ಟೋಬರ್ 2 ಗಾಂಧಿ ಜಯಂತಿಯ ದಿನ ಕಾಂತಾರ ಚಾಪ್ಟರ್ 1 ರಿಲೀಸ್ ಆಗುತ್ತೆ. ಮತ್ತೊಂದು ವಿಶೇಷ ಯಾಕೆ ನೋಡಬೇಕಂದ್ರೆ ಹೊಂಬಾಳೆ ಪ್ರೊಡಕ್ಷನ್ ಈ ಸಿನಿಮಾವನ್ನು ಪ್ರೊಡಕ್ಷನ್ ಮಾಡಿದೆ. ಯಾಕಂದರೆ ಹೊಂಬಾಳೆ ಪ್ರೊಡಕ್ಷನಲ್ಲಿ ಬಂದಂಥ KGF ಆಗಿರ್ಬೋದು, ರಾಜ್ಕುಮಾರ್ ಆಗಿರ್ಬೋದು, ಕಾಂತಾರ ಆಗಿರ್ಬೋದು, ಹೀಗೆ ಅನೇಕ ಅನೇಕ ದೊಡ್ಡ ದೊಡ್ಡ ಸಿನಿಮಾಗಳು, ಪ್ರಭಾಸ್ ಅವರ ಸಲಾರ್ ಆಗಿರ್ಬೋದು, ಇನ್ನು ಮುಂದೆ ಮುಂದೆ ಅಂದರೆ ದೊಡ್ಡ ದೊಡ್ಡ ಸಿನಿಮಾಗಳನ್ನು, ಸದುಬುರುಚಿಯ ಸಿನಿಮಾಗಳನ್ನ ಕೊಟ್ಟಂಥ ಒಂದು ಖ್ಯಾತಿ ಯಾರಿಗಾದರೂ ಇದ್ದರೆ ಅದು ಹೊಂಬಾಳೆ ಪ್ರೊಡಕ್ಷನ್. ಹೊಂಬಾಳೆ ಪ್ರೊಡಕ್ಷನ್ ಈ ಕಾಂತಾರ ಚಾಪ್ಟರ್ 1ಗೆ ಹಣ ಹಾಕಿದೆ. ಹಾಗಾಗಿ ಇದನ್ನು ನೋಡಲಿಕ್ಕೆ ಮತ್ತೊಂದು ಅಂಶ ಅಂತ ಹೇಳ್ಬೋದು. ಅದಕ್ಕಿಂತ ಮುಖ್ಯವಾಗಿ ರಿಷಬ್ ಶೆಟ್ಟಿಯವರ ನಿರ್ದೇಶನ, ನಟನೆ, ಜೊತೆಗೆ ಅವರು ಆಯ್ಕೆ ಮಾಡಿಕೊಂಡಿರುವಂಥ ಸಿನಿಮಾಗಳಾಗಿರ್ಬೋದು. ಕಿರಿಕ್ ಪಾರ್ಟಿ ಅನ್ನುವಂಥ block buster commercial hit cinema ಕೊಟ್ಟ ನಂತರ ಆಗಲೇ 2010-11ರಲ್ಲೇ 50 ಕೋಟಿ ಬಾಚಿದಂಥ ಸಿನಿಮಾದ ಡೈರೆಕ್ಷನ್ ಮಾಡಿದಂಥ ರಿಷಬ್ ಶೆಟ್ಟಿ ಅದಾದ ನಂತರ ಯಾವುದೇ ಕಮರ್ಷಿಯಲ್ ಸಿನಿಮಾಕ್ಕೆ ಕಥೆಯನ್ನು ಬರೆದೆ ಡೈರೆಕ್ಷನ್ ಮಾಡದೆ ಕೇವಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಎನ್ನುವಂಥ ಒಂದು ಕಲಾತ್ಮಕವಾದಂಥ ಮಕ್ಕಳ ಸಿನಿಮಾವನ್ನು ತಯಾರು ಮಾಡ್ತಾರಂದರೆ ಅದು ಅವರ ಬುದ್ಧಿವಂತಿಕೆಗೆ ಹಿಡಿದ ಕೈಗನ್ನಡಿ ಅಂತ ಹೇಳ್ಬೋದು. ಹಾಗಾಗಿ ರಿಷಬ್ ಶೆಟ್ಟಿ ಆಯ್ಕೆ ಮಾಡುವಂಥ ಕತೆ ಅದರಲ್ಲೂ ವಿಭಿನ್ನವಾಗಿರುತ್ತೆ. ಹಾಗಾಗಿ ರಿಷಬ್ ಶೆಟ್ಟಿಯವರ ಸಿನಿಮಾ ಕೂಡ ನೋಡಲಿಕ್ಕೆ ಕಾರಣವಾಗುತ್ತೆ. ಜೊತೆಗೆ ಕಾಂತಾರ ಕ್ರೇಜ್ ಇದೆ ನೋಡಿ. ಒಂದು ಸಿನಿಮಾ ಹಿಟ್ಟಾದ ಕೂಡಲೇ ಅದರ ಭಾಗ 2 ತೆಗಿತಾರೆ. ಹಾಗಾಗಿ ಇದರ ಒಂದು ಬೇಸ್ ಕೂಡ ಅದರ ಮುಂದಿನ ಭಾಗಕ್ಕಿರುತ್ತೆ. ಇಲ್ಲಿ ಉಲ್ಟಾ, ಕಾಂತಾರ ಸಿನಿಮಾ ಹಿಟ್ಟಾದ ನಂತರ 1600 ವರ್ಷಗಳ ಹಿಂದಿನ ಕಥೆಯನ್ನು, ಅಂದರೆ 4ನೇ ಶತಮಾನದಲ್ಲಿ ಆದಂಥ ಒಂದು ಕಥೆಯನ್ನು ಹೇಳಿಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಏನೋ ಒಂದು ಇಟ್ಟಿದ್ದಾರೆ ಅನ್ನುವಂಥ ಕುತೂಹಲ ಜನರಲ್ಲಿ ಕಾಡ್ತಾ ಇದೆ. ಹಾಗಾಗಿ ಕಾಂತಾರ ಸಿನಿಮಾ ಚಾಪ್ಟರ್ 1 ನೋಡಲೇಬೇಕಾಗತ್ತೆ. ನೋಡಿ, ಕಾಂತಾರ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಇತ್ತು, ಅಲ್ಲಿ ಓನ್ಲಿ ಆ್ಯಕ್ಷನ್ ಇತ್ತು, ಗುಳಿಗ ದೈವದ ಆರ್ಭಟ ಇತ್ತು ಮತ್ತು ಅಲ್ಲಿ ಶತ್ರು ಸಂಹಾರ ಇತ್ತು. ಆದರೆ ಕಾಂತಾರ ಚಾಪ್ಟರ್ 1ನಲ್ಲಿ ರೆಬೆಲ್ ಸಾಂಗಿಂದ ಸ್ಟಾರ್ಟ್ ಆಗುತ್ತೆ ಕ್ಲೈಮ್ಯಾಕ್ಸ್. ಸರಿ ಸುಮಾರು 10-15 ನಿಮಿಷಗಳ ಕಾಲ ಆ ರೆಬೆಲ್ ಸಾಂಗ್ ಬರುತ್ತೆ. ಆ ರೆಬೆಲ್ ಸಾಂಗ್ನಲ್ಲಿ ಕ್ಲೈಮ್ಯಾಕ್ಸ್ ಆಗಿ ಅಲ್ಲಿ ಶತ್ರು ಸಂಹಾರ ಆಗುತ್ತೆ ಅನ್ನುವುದು ಮೇಲ್ನೋಟ ಕಂಡು ಬರುತ್ತೆ. ಜೊತೆಗೆ ಆ ಸಾಂಗ್ ಕೂಡ ಈಗ ರಿಲೀಸ್ ಆಗಿದೆ. ಒಂಥರ ಈ ಅಂದರೆ ಕಾಡಿನ ಜನರ ಒಂದು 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 ಪಂಗಡಗಳಿರುತ್ತಲ್ಲ, ಆ ಪಂಗಡಗಳಲ್ಲಿ ಇರುವಂಥ ಒಂದು ಕಾಡಿನ ಜನರ ಜೊತೆ ಪರಿಸರದ ನಂಟು, ಅವರ ಮೇಲೆ ಈ ರಾಜರು ಎನ್ನುವಂಥ ಅಥವಾ ಆಡಳಿತಗಾರರು ಮಾಡುವಂಥ ದೌರ್ಜನ್ಯ, ಅದರಿಂದ ರೊಚ್ಚಿಗಿದಂಥ ಈ ಕಾಡಿನ ಜನರು ದೈವ ಮತ್ತು ಪಂಜುರ್ಲಿ ಮತ್ತು ಗುಳಿಗ ದೈವದ ಒಂದು ಆಹ್ವಾನೆಯ ನಂತರ ಅಲ್ಲಿ ಒಂದು ಸಂಘಟನೆಯಾಗಿ ಸಾಂಗ್ ಮುಖಾಂತರ, ಅವರ ಜನಪದ ಸಾಂಗ್ ಮುಖಾಂತರ ಸಂಘಟನೆಯಾಗಿ, ಅದಾದ ನಂತರ ಎಲ್ಲರೂ ಕೂಡಿ ರಾಜರ ವಿರುದ್ಧ ಅಥವಾ ದಬ್ಬಾಳಿಕೆ ಕೋರ ವಿರುದ್ಧ ಹೋರಾಡುವಂಥ ಒಂದು ಸನ್ನಿವೇಶ ಬರುತ್ತೆ. ಆ ಸನ್ನಿವೇಶದಲ್ಲಿ ಕ್ಲೈಮ್ಯಾಕ್ಸ್ ಆಗುತ್ತೆ. ಆ ಕ್ಲೈಮ್ಯಾಕ್ಸಲ್ಲಿ ದೈವ ಬಂದು ಆ ಬೆಂಕಿಯಲ್ಲಿ ಕಾಣಿಸ್ಕೊಳ್ಳುವಂಥ ಒಂದು ಸಿನಿಮಾದ ಸನ್ನಿವೇಶ ಇದೆಯಲ್ಲ, ಅದು ಈಗ ಮೈ ರೋಮಾಂಚನ ಮಾಡುವಂಥ ಎಲ್ಲ ಸಾಧ್ಯತೆ ಇದೆ. ಹಾಗಾಗಿ ಕಾಂತಾರ ಸಿನಿಮಾವನ್ನು ನೋಡಬೇಕಾಗತ್ತೆ.
ಇದು ಮತ್ತೊಂದಂದರೆ ನಾನು ಹೇಳಿದಾಗೆ ಕಾಂತಾರ ಸಿನಿಮಾ 2000ನೇ ಇಸ್ವಿಯಿಂದ 20th ಸೆಂಚುರಿದಾಗಿತ್ತು. ಆದರೆ ಕಾಂತಾರ ಚಾಪ್ಟರ್ 1 ಸಿನಿಮಾ 4ನೇ ಶತಮಾನದಾಗಿರುತ್ತೆ. ಹಾಗಾಗಿ ಏನು ಕತೆ ಇರ್ಬೋದು, ಯಾವ ಕಾಸ್ಟ್ಯೂಮ್ಸ್ ಹಾಕಿರ್ತಾರೆ, ಅಲ್ಲಿ ಏನು ಯಾವ ಭಾಷೆ ಇರುತ್ತೆ, ಅಲ್ಲಿನ ಒಂದು ವ್ಯವಸ್ಥೆ ಹೇಗಿರುತ್ತೆ. 4ನೇ ಶತಮಾನದ ಸಿನಿಮಾ ಅಂದ ಕೂಡಲೇ ಅಲ್ಲಿನ ಊಟ ವ್ಯವಸ್ಥೆ, ಅಲ್ಲಿನ ಮಾತು ಕತೆ, ಹಾವ ಭಾವ, ಅಲ್ಲಿನ ಒಂದು ಚಿತ್ರಣ ಹೇಗಿರುತ್ತೆ ಎನ್ನುವುದನ್ನು ನೋಡೋದಕ್ಕಾಗಿ ಕಾಂತಾರ ಚಾಪ್ಟರ್ ಸಿನಿಮಾವನ್ನು ನೋಡಬೇಕಾಗತ್ತೆ. ಜೊತೆಗೆ ಇಲ್ಲಿ ಯಾರೂ ಕೂಡ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಲಿ, ಹಾಲಿವುಡ್ಡಿಂದ ಬಂದದ್ದು ಅಥವಾ ಬೇರೆ ಬೇರೆ ಸಿನಿಮಾ ರಂಗದಿಂದ ಬಂದವರು ಯಾರೂ ಇಲ್ಲ. ಯಾಕಂದರೆ ಇದು ಮಣ್ಣಿನ ಕಥೆಯಾಗಿರುತ್ತೆ. ಇಲ್ಲಿ ನಮ್ಮ ಕಾಮಿಡಿಯನ್ ಆದಂಥ ರಾಕೇಶ್ ಶೆಟ್ಟಿ ಅವರು ಇದ್ದಾರೆ, ನಮ್ಮ ಮಂಗಳೂರಿನ ಕುವರಿ ಆದಂಥ ರುಕ್ಮಿಣಿ ವಸಂತ ಅವರು ಇದ್ದಾರೆ, ರಿಷಬ್ ಶೆಟ್ಟಿ ಇದ್ದಾರೆ. ಹಾಗೆ ಅಲ್ಲಿನ ಮಣ್ಣಿನ ಕತೆಗೆ ಹೊಂದುವಂಥ ಲೋಕಲ್ ಆದಂಥ ಹಳ್ಳಿ ಪ್ರತಿಭೆಗಳನ್ನ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಇದು ಹಳ್ಳಿಯ ಪ್ರತಿಭೆಗಳಿಂದ ಪ್ಯಾನ್ ಇಂಡಿಯಾ ಅಥವಾ ಪ್ಯಾನ್ ವರ್ಲ್ಡ್ ಆದಂಥ ಸಿನಿಮಾ. ಹಾಗಾಗಿ ಈ ರಿಷಬ್ ಶೆಟ್ಟಿ ಅವರ ಕಾಂತಾರ ಚಾಪ್ಟರ್ 1 ಸಿನಿಮಾವನ್ನು ನೋಡಲೇಬೇಕಾಗುತ್ತೆ. ಜೊತೆಗೆ ರುಕ್ಮಿಣಿ ವಸಂತ ಅವರು ಬಘೀರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಶಿವಣ್ಣನವರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಸಪ್ತ ಸಾಗರದ ಆಚೆ ಎಲ್ಲೋ ಅನ್ನುವಂಥ ಪಾರ್ಟ್ 1 ಪಾರ್ಟ್ 2 ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅವರ ಆ್ಯಕ್ಟಿಂಗಿಗೆ ಹಿಡಿದ ಮತ್ತೊಂದು ಸಾಕ್ಷ್ಯವೆಂಬಂತೆ ಇದೀಗ ರಾಣಿಯಾಗಿ ಮಿಂಚ್ತಾ ಇದ್ದಾರೆ. ಕೇವಲ ಒಂದು 10 ಸೆಕೆಂಡ್ಗಳಲ್ಲಿ ಕಾಣಿಸಿಕೊಂಡಂಥ, ಅಂದರೆ ಟ್ರೇಲರ್ನಲ್ಲಿ ಕಾಣಿಸಿಕೊಂಡಂಥ ಈ ಗ್ಲಿಮ್ಸ್ ಇದೀಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಅಥವಾ ಪ್ಯಾನ್ ಇಂಡಿಯಾ ಕ್ರಶ್ ಆಗಿ ರುಕ್ಮಿಣಿ ವಸಂತ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಅವರ ಜೊತೆ ಅವರ ಆ ಸಿನಿಮಾದ ಪಾತ್ರ ಎಷ್ಟು ಡ್ಯೂರೇಷನ್ ಇರುತ್ತೆ, ಅದರ ರಿಷಬ್ ಶೆಟ್ಟಿ ಅಂದರೆ ಕಾಡಿನ ಜನರ ನಾಯಕ ಮತ್ತು ರಾಜರ ನಡುವಿನ ಅಥವಾ ಮಂತ್ರಿಯ ನಡುವಿನ ಒಂದು ವೈಮನಸ್ಸಿಗೆ ಅಥವಾ ಒಂದು ದೊಡ್ಡದಾದಂಥ ಹೋರಾಟಕ್ಕೆ, ಸಂಘರ್ಷಕ್ಕೆ ರುಕ್ಮಿಣಿ ವಸಂತ ಅವರೇ ರಾಣಿಯಾಗಿ ಕಾಣಿಸ್ಕೊಳ್ಳೋದ್ರಿಂದ ಅದೇ ಮುಖ್ಯವಾದ ಸೆಂಟರ್ ಪಾಯಿಂಟ್ ಆಗಿರುತ್ತೆ. ಹಾಗೂ ದೊಡ್ಡದಾಗಿ ಪಾತ್ರ ಕ್ಯಾರಿ ಆಗುತ್ತೆ ಅನ್ನೋದು ಕೂಡ ರುಕ್ಮಿಣಿ ವಸಂತ ಅವರ ಒಂದು ಪಾತ್ರದಿಂದ ಅಥವಾ ಆ ಕಥೆಯ ಮುಖಾಂತರ ನಮಗೆ ತಿಳಿದು ಬರುವಂಥ ಅಥವಾ ಟ್ರೇಲರ್ ನೋಡಿದ್ರೆ ಅದು ಅರ್ಥ ಆಗುತ್ತೆ. ಜೊತೆಗೆ ಯಾಕೆ ಈ ಕಾಂತಾರ ಚಾಪ್ಟರ್ ಸಿನಿಮಾ ಒಂದು ನೋಡಬೇಕಂದ್ರೆ ಸರಿಸುಮಾರು 7,500ರಿಂದ 10,000 ಥಿಯೇಟರ್ಗಳವರೆಗೆ ಸಿಂಗಲ್ ಸ್ಕ್ರೀನ್ನಲ್ಲಿ ಸಿನಿಮಾ ನಾಳೆ ತೆರೆ ಕಾಣುತ್ತೆ. 7,500 ಸಿಂಗಲ್ ಸ್ಕ್ರೀನ್ಗಳ ಲೆಕ್ಕ ಸಿಕ್ಕಿದೆ. ಆದರೆ ಅಮೇರಿಕಾ, ಇಂಗ್ಲೆಂಡ್, ಲಂಡನ್, ಸಿಂಗಾಪುರ್ ಹೀಗೆ ಬೇರೆ ಬೇರೆ ಯುರೋಪ್ ಕಂಟ್ರಿಗಳಲ್ಲಾಗಿರ್ಬೋದು, ಅರಬ್ ಕಂಟ್ರಿ ಆಗಿರ್ಬೋದು, ಈಗ ಎಲ್ಲ ಕಡೆಯೂ ಆ ಥಿಯೇಟರ್ಗಳ ಸಂಖ್ಯೆ ಲೆಕ್ಕಕ್ಕೆ ಸಿಗ್ತಿಲ್ಲ. ಎಲ್ಲವೂ ಲೆಕ್ಕ ಸೇರಿದ್ರೆ ಸರಿಸುಮಾರು 10,000 ಪ್ಲಸ್, ಅಂದರೆ 10,000 ಪ್ಲಸ್ ಸಿಂಗಲ್ ಸ್ಕ್ರೀನಲ್ಲಿ ಕಾಂತಾರ ಚಾಪ್ಟರ್ 1 ತೆರೆಗೆ ಬರುತ್ತೆ ಎನ್ನುವುದು ಇದೀಗ ಸಿಕ್ಕಂಥ ಮಾಹಿತಿ. ಹಾಗಾಗಿ ಆ ಕುತೂಹಲಕ್ಕಾದರೂ ಸಿನಿಮಾ ನೋಡಲೇಬೇಕಾಗುತ್ತೆ. ನೋಡಿ, ಕಾಂತಾರ ಸಿನಿಮಾ ಸ್ಟಾರ್ಟ್ ಆಗಿದ್ದು ಬಜೆಟ್ ಜಸ್ಟ್ ಅಬೌಟ್ 30 ಕ್ರೋರ್ಸಲ್ಲಿ. ಆದರೆ ಆ 30 ಕ್ರೋರ್ಸಲ್ಲಿ ಸಿನಿಮಾ ಮಾಡಿದ್ದು ಬರೋಬ್ಬರಿ 450 ಕೋಟಿ ರೂಪಾಯಿ. ಹಾಗಾಗಿ ಈಗ ಕಾಂತಾರ ಚಾಪ್ಟರ್ 1 ಸಿನಿಮಾ 125 ಕೋಟಿ ವೆಚ್ಚದಲ್ಲಿ ಆಗಿದೆ ಎನ್ನುವುದು ಲೆಕ್ಕಾಚಾರ ಸಿಕ್ಕಿದ್ರೂ ಕೂಡ ಸರಿಸುಮಾರು 2,000ರಿಂದ 3,000 ಕೋಟಿ ಕಲೆಕ್ಷನ್ ಮಾಡಬಹುದು ಮತ್ತು ಇಂಡಿಯಾದ ಹೈಯೆಸ್ಟ್ ಗ್ರಾಸರ್ ಎನ್ನುವಂಥ ಕಲೆಕ್ಷನ್ನಲ್ಲಿ ಆಗ್ಬೋದು ಎನ್ನುವಂಥ ಲೆಕ್ಕಾಚಾರ ಇದೆ. ಹಾಗಾಗಿ ಕಾಂತಾರ ಚಾಪ್ಟರ್ ಸಿನಿಮಾ 1 ನೋಡಬೇಕಾಗಿದೆ. ನೋಡಿ, ಧರ್ಮದ ಕಾಲದಲ್ಲಿ ಅಧರ್ಮ ತಾಂಡವಾಡಿದಾಗ, ಮುಗ್ಧ ಜನರ ಮೇಲೆ ದೌರ್ಜನ್ಯ ಆದಾಗ ಶಿವ ತನ್ನ ಗಣಗಳನ್ನ ಕಳಿಸ್ತಾನೆ. ಅಂದರೆ ಪಂಜುರ್ಲಿ ಮತ್ತು ದೈವದ ಗುಳಿಗ ಎನ್ನುವಂಥ ಒಂದು ತಮ್ಮ ಗಣಗಳನ್ನ ಕಳಿಸ್ತಾನೆ. ಆ ಗಣಗಳು ಆ ಗಣಗಳು ಅಂದರೆ ಪಂಜುರ್ಲಿ ಮತ್ತು ಗುಳಿಗ ದೈವ ಆ ರಿಷಬ್ ಶೆಟ್ಟಿ ಅನ್ನುವಂಥ ಪಾತ್ರದ ಮೇಲೆ ಬಂದು ದೌರ್ಜನ್ಯ ಮಾಡುವ ವಿರುದ್ಧ ಹೇಗೆ ಹೋರಾಡ್ತಾರೆ ಅನ್ನುವಂಥ ಪಾತ್ರದ ಪ್ರಮುಖ ಪಾತ್ರ ಆಗಿರುತ್ತೆ. ಹಾಗಾಗಿ ಪಂಜುರ್ಲಿ ಮತ್ತು ಗುಳಿಗ ದೈವಗಳು ಯಾವ ಥರದ ಗರ್ಜನೆ ಮಾಡುತ್ತೆ ಅನ್ನುವ ಕಾರಣಕ್ಕಾಗಾದರೂ ಕಾಂತಾರ ಚಾಪ್ಟರ್ 1 ಸಿನಿಮಾ ನೋಡಬೇಕಾಗತ್ತೆ. ನೋಡಿ, ಕಾಂತಾರ ಸಿನಿಮಾ ಚಾಪ್ಟರ್ 1 ಸ್ಟಾರ್ಟ್ ಆಗೋದು ಕಾಂತಾರ ಸಿನಿಮಾದ ಎಂಡಿಂಗ್ನಿಂದ. ಕಾಂತಾರ ಸಿನಿಮಾದಲ್ಲಿ ಪಂಜುರ್ಲಿ ಮತ್ತು ಗುಳಿಗ ದೈವದ ಆರ್ಭಟ ಎಲ್ಲವೂ ಆದ ನಂತರ ಪಂಜುರ್ಲಿ ದೈವ ಕಾಡಿನ ಮಧ್ಯದಲ್ಲಿ ಹೋಗಿ ಮಾಯ ಆಗುತ್ತೆ. ಅಂದರೆ ಕಾಡು ಬೆಟ್ಟ ಶಿವನ ಪಾತ್ರಧಾರಿ, ಕಾಡು ಬೆಟ್ಟ ಶಿವನ ಮೇಲೆ ಬಂದಂಥ ಪಂಜುರ್ಲಿ ದೈವ ಒಂದು ಕಾಡಿನ ದಟ್ಟಾರಣ್ಯವಾದ ಕಾಡಿನ ನಡುವೆ ಹೋಗಿ ಮಾಯ ಆಗುತ್ತೆ. ಹಾಗೂ ಕೂಡ ಹಿಂದೆ ಜನ ಬಂದಿರ್ತಾರೆ, ಅವರ ಮಕ್ಕಳು ಬಂದಿರ್ತಾರೆ, ಎಲ್ಲೋ ಬಂದಿರ್ತಾರೆ. ಆಗ ಮಗನಿಗೆ ಆಶ್ಚರ್ಯ ಆಗುತ್ತೆ. ಅಲ್ಲಿಂದನೇ ಕೂಡ ಕಾಂತಾರ ಚಾಪ್ಟರ್ 1 ಸಿನಿಮಾ ಸ್ಟಾರ್ಟ್ ಆಗುತ್ತೆ. ನೀವು ಮೊದಲ ಡೈಲಾಗ್ ಕಾಂತಾರ ಚಾಪ್ಟರ್ 1ನಲ್ಲಿ ಸ್ಟಾರ್ಟ್ ಆಗೋದು, ಅಪ್ಪ ಕೂಡ ಇಲ್ಲೇ ಮಾಯ ಆಗಿದ್ರಲ್ವಾ ಅಂತ. ಹಾಗಾಗಿ ಕಾಂತಾರ ಸಿನಿಮಾಕ್ಕೂ ಕಾಂತಾರ ಚಾಪ್ಟರ್ 1 ಸಿನಿಮಾಕ್ಕೂ ಮತ್ತು ಅಲ್ಲಿಂದ ಬರುವ ಪಾತ್ರಗಳಿಗೂ ಒಂದಕ್ಕೊಂದು ಲಿಂಕ್ ಇದೆ. ಅದು ಯಾವ ಮೂಲದವರು? ಕಾಡು ಬೆಟ್ಟ ಶಿವನ ಮುತ್ತಜ್ಜನ ಅಜ್ಜನ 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 ಪಾತ್ರಧಾರಿಗಳು, ಅಜ್ಜನ ಅಜ್ಜನ ಹಿಂದೆ 1600 ವರ್ಷಗಳ ಹಿಂದೆ ಇವರ ಒಂದು ಕುಟುಂಬಸ್ಥರು, ಇವರ ಒಂದು ವಂಶಸ್ಥರು ಎಲ್ಲಿಂದ ಸ್ಟಾರ್ಟ್ ಆದರು? ದೈವ ಮತ್ತು ಕಾಡಿನ ಮಧ್ಯೆ, ಕಾಡು ಮತ್ತು ಕಾಡಿನ ಜನರ ಮಧ್ಯೆ ಇರುವಂಥ ಒಂದು ಸ್ನೇಹ ಸಂಬಂಧ, ಒಂದು ದೈವಭಕ್ತಿ ಎಲ್ಲಕ್ಕಾದರೂ ಎಲ್ಲವೂ ಹೇಗಿರುತ್ತೆ ಎನ್ನುವುದನ್ನು ನೋಡೋಕ್ಕಾದರೂ ಕಾಂತಾರ ಚಾಪ್ಟರ್ ಸಿನಿಮಾ 1 ನೋಡಬೇಕಾಗುತ್ತೆ. ನಾಳೆ ತೆರೆಗೆ ಬರುತ್ತೆ, ನಾವು ಕೂಡ ಹೋಗ್ತೇವೆ. ಮುಂದಿನ ಅಪ್ಡೇಟ್ಸ್ ಹೇಗಿದೆ, ಸಿನಿಮಾ ಯಾವ ಥರ ಇದೆ, ಸಿನಿಮಾಕ್ಕೆ ಎಷ್ಟು ಜನ ಬಂದರು, ಸಿನಿಮಾದ ಕ್ರೇಜ್ ಹೇಗಿದೆ, ಕುಟುಂಬಸ್ಥರು ಎಷ್ಟು ಜನ ಬಂದರು, ಫ್ಯಾಮಿಲಿ ಬೇರೆ ಬೇರೆ ಥರದ ಎಷ್ಟು ಜನ ಬಂದರು, ಕನ್ನಡ ಅರ್ಥ ಆಗದಿದ್ದರು ಎಷ್ಟು ಜನ ಬಂದರು, ಕನ್ನಡದ ಪ್ರೇಮಿಗಳು ಎಷ್ಟು ಜನ ಬಂದರು, ಸಂತೋಷ್ ಥಿಯೇಟರ್ ಮುಂದೆ ಯಾವ ಥರ ಕ್ರೇಜ್ ಇರುತ್ತೆ ಎಲ್ಲವನ್ನು ಕೂಡ ನಾವು ನಾಳೆ ಬೆಳಗ್ಗೆ ಇದನ್ನೇ ಅಪ್ಡೇಟ್ ಕೊಡ್ತೀವಿ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.